ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತಹ ವಿಶೇಷ ನೇರ ಪ್ರಸಾರದ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆ. ಸಮಸ್ತ ವೀಕ್ಷಕ ಬಂಧುಗಳಿಗೆ ವರಮಹಾಲಕ್ಷ್ಮಿ ಹಬ್ಬದ ಮುಂಗಡ ಹಾರ್ದಿಕ ಶುಭಾಶಯಗಳು. ಶ್ರೀಮನ್ನಾರಾಯಣರ ಸಮೇತ ಮಾತೆ ಮಹಾಲಕ್ಷ್ಮಿ ನಿಮ್ಮೆಲ್ಲರ ಬಾಳಿನಲ್ಲಿ ಸಕಲ ಐಶ್ವರ್ಯ, ಸಮೃದ್ಧಿ, ಧನ, ಕನಕ ಎಲ್ಲವನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಿಮ್ಮ ಪರವಾಗಿ ನಾನು ಮಾತೆ ಮಹಾಲಕ್ಷ್ಮಿಯ ಪಾದಾರವಿಂದಗಳಲ್ಲಿ ನಮಸ್ಕಾರ ಮಾಡ್ತಾ ಕೇಳ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋದಕ್ಕಿಂತ ಮುಂಚೆ ಈಗಲೂ ಅವಕಾಶ ಇದೆ. ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಗೆ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಹೆಚ್ಚು ಹೆಚ್ಚು ಕಮೆಂಟ್ ಮಾಡುವಂತಹ ವೀಕ್ಷಕರಿಗೆ ನಾವು ನಾಳೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಒಬ್ಬ ಅದೃಷ್ಟಶಾಲಿ ವಿಜೇತರ ಹೆಸರನ್ನ ಇದೇ ಸಮಯಕ್ಕೆ ಇದೇ ಸಂಚಿಕೆಯಲ್ಲಿ ಘೋಷಣೆ ಮಾಡ್ತೀನಿ. ಅದರ ಜೊತೆಗೆ ಅವರು ಮೊಬೈಲನ್ನು ಗೆದ್ದಂತಹ ಅದೃಷ್ಟಶಾಲಿ ವಿಜೇತರಾಗಿರ್ತಾರೆ. ಇನ್ನೂ ಒಬ್ಬ ಒಂದು ಅಂದ್ರೆ ಇನ್ನು 4 ವಿಜೇತರು ಅತೀ ಬೆಲೆ ಬಾಳುವ ಅಪರೂಪದ ಒಂದು ಲಕ್ಷ್ಮಿ ವನಸಿರಿ ಆಕರ್ಷಣೀಯ ಬೇರನ್ನ ಒಂದು ಅದ್ಭುತವಾದಂಥ ವಸ್ತುವನ್ನ ಗೆದ್ದಂತ ವೀಕ್ಷಕರಾಗಿರ್ತಾರೆ. ನೀವು ಕೂಡ ಆ ಅದೃಷ್ಟಶಾಲಿ ವೀಕ್ಷಕರಾಗಿ ಹೊರಹೊಮ್ಮಬೇಕು ಅಂತಂದ್ರೆ ಹೆಚ್ಚು ಹೆಚ್ಚು ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಬಂದಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಾರ್ಯಕ್ರಮದ ವಿಶೇಷತೆ ಏನಪ್ಪಾ ಅಂತಂದ್ರೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನ ತೆಗೆದುಕೊಂಡು ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಪರಿವರ್ತನೆ ಮಾಡಿಕೊಳ್ಳೋದು ಈ ಕಾರ್ಯಕ್ರಮದ ಉದ್ದೇಶ. ಈ ಕಾರ್ಯಕ್ರಮ ನೋಡಿ ಸಾಕಷ್ಟು ಜನ, ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ತಮ್ಮ ಜೀವನದಲ್ಲಿ ಬೆಳಕನ್ನ ತಂದುಕೊಂಡಿದ್ದಾರೆ, ಪರಿವರ್ತನೆ ತಂದುಕೊಂಡಿದ್ದಾರೆ, ಕಷ್ಟವನ್ನ ದೂರ ಮಾಡಿದ್ದಾರೆ, ಸುಖವನ್ನ ಅನುಭವಿಸ್ತಾ ಇದ್ದಾರೆ. ಜೊತೆಗೆ ಹಣಕಾಸು ಸಾಲ ತೀರಿ ಕೈಯಲ್ಲಿ ಸಾಕಷ್ಟು ಹಣ ಉಳಿತಾಯ ಮಾಡ್ಕೊಂಡಿದ್ದಾರೆ, ಜಮೀನ್ ಕೊಂಡಿದ್ದಾರೆ, ಸೈಟ್ ಕೊಂಡ್ಕೊಂಡಿದ್ದಾರೆ, ಇನ್ನೂ ಅತ್ಯದ್ಭುತ ಪರಿವರ್ತನೆ ಮಾಡ್ಕೊಂಡಿದ್ದಾರೆ. ಬನ್ನಿ ಹಾಗಾದ್ರೆ ಈ ಸಂಚಿಕೆಯ ವಿಶೇಷತೆ ಏನಪ್ಪಾ ಅಂತಂದ್ರೆ 19ನೇ ತಾರೀಕಿಗೆ ನೂಲು ಹುಣ್ಣಿಮೆ ಇದೆ. ಅದಕ್ಕೆ raksha bandhan ಅವತ್ತಿನ ವಿಶೇಷ ಕೂಡ ಹೌದು. ಈ ಹುಣ್ಣಿಮೆಯ ದಿನ ನಿಮ್ಮ ದಿಂಬಿನ ಕೆಳಗಡೆ ಒಂದು ವಿಶೇಷವಾದಂತಹ ನೋಡಿ ಮಂತ್ರ ಇದೆ, ಒಂದು ಕ್ರಮ ಇದೆ. ನಿಮ್ಮ ದಿಂಬಿನ ಕೆಳಗೆ ಒಂದು ಪೆನ್ನು ಪೇಪರ್ ತೆಗೆದುಕೊಂಡು ಅದರಲ್ಲಿ ಇದನ್ನ ಬರೆದುಕೊಂಡು ಇಟ್ಟುಕೊಂಡು ಮಲಗಿದ್ದೇ ಆದಲ್ಲಿ ನಿಮ್ಮ ಕೆಲಸ ಆಗತ್ತಾ ಆಗಲ್ವಾ ಅನ್ನೋದನ್ನ ಕನಸಿನಲ್ಲಿ ಬಂದು ತಿಳಿಸುತ್ತೆ, ಕನಸಿನಲ್ಲಿ ಗೊತ್ತಾಗುತ್ತೆ.
ಉದಾಹರಣೆಗೆ ನೀವು ಮದುವೆಗೆ ಗಂಡು ಹೆಣ್ಣು ನೋಡಿರ್ತೀರ, ಈ ಮದುವೆ ಸೆಟ್ ಆಗುತ್ತಾ ಇಲ್ವಾ, ಇದರಲ್ಲಿ ನಾನು ಮುಂದುವರಿಬೇಕಾ ಬೇಡವಾ ಅನ್ನೋದನ್ನ ಅದು ಕನಸಿನಲ್ಲಿ ತಿಳಿಸುತ್ತೆ. ನೀವು ಮಾಡ್ಬೇಕಾಗಿರೋದಿಷ್ಟೇ, ಒಂದು ಪೆನ್ನು ಪೇಪರ್ನಲ್ಲಿ ನಾನು ಹೇಳೋದನ್ನ ಬರೆದು ದಿಂಬಿನ ಕೆಳಗಿಟ್ಕೊಂಡು ಮಲಗಿದ್ರೆ ಸಾಕು, ರಾತ್ರಿ ಕನಸಿನಲ್ಲಿ ಗೊತ್ತಾಗುತ್ತೆ ಆಗತ್ತಾ ಆಗಲ್ವಾ ಅಂತ. ಆಮೇಲೆ ಅಕಸ್ಮಾತ್ ನೀವು ಇಂಟರ್ವ್ಯೂಗೆ ಹೋಗಿ ಕೊಟ್ಟು ಬಂದಿದ್ದೀರಾ, ಅದು ಇಂಟರ್ವ್ಯೂಯಲ್ಲಿ ಪಾಸ್ ಆಗುತ್ತಾ ಪಾಸ್ ಆಗಲ್ವಾ, ಇದು ನಾನು ಒಂದು ಸೈಟ್ ಅನ್ನ ತೆಗೆದುಕೊಳ್ಬೇಕು ಅಂತ ಮಾಡಿದ್ದೀನಿ, ಇದನ್ನ ತೆಗೆದುಕೊಳ್ಳಬೇಕಾ ಬೇಡವಾ ಅಂತ ಪ್ರಶ್ನೆ ಕೇಳಬಹುದು. ಅಥವಾ ಮನೆ ಕೊಂಡ್ಕೊಳ್ಬೇಕು ಅಂತ ಮಾಡಿದ್ದೀನಿ, ಮನೆಯನ್ನ ಕೊಂಡ್ಕೊಳ್ಳ ಬೇಡವಾ ಅಂತ ಕ್ವಶನ್ ಕೇಳಬಹುದು. ಅದೇ ರೀತಿ ನಾನು ಇದನ್ನ ಸಾಲದ ಒಂದು ಹಣವನ್ನ ಇವರಿಂದ ತೆಗೆದುಕೊಳ್ಬೇಕು ಅಂತ ಮಾಡಿದ್ದೀನಿ, ಇವ್ರ ಹತ್ರ ಸಾಲ ಕೇಳೋದಾ ಬೇಡವಾ. ಹೀಗೆ ಜೀವನದಲ್ಲಿ ಪ್ರತಿದಿನ ಎದ್ದ ಮೇಲೆ ಒಂದಲ್ಲ ಒಂದು ಪ್ರಶ್ನಾರ್ಥಕ ರೂಪದಲ್ಲಿ ಕ್ವಶನ್ ಮಾರ್ಕ್ ನಲ್ಲಿ ಸಮಸ್ಯೆಗಳು ಬಂದ್ ನಿಲ್ಲುತ್ತೆ. ಆ ಕೆಲಸ ಆಗತ್ತಾ ಆಗಲ್ವಾ, ಕೈ ಹಾಕ್ಲಾ ಬೇಡವಾ ಅಂತ ನಿಮ್ಮ ಮನಸ್ಸಿನಲ್ಲಿ ಒಂದು ದ್ವಂದ್ವ ನಡೀತಾ ಇರುತ್ತೆ. ಇದು ಮಾಡಿದ್ರೆ ಒಳ್ಳೇದಾಗತ್ತಾ, ಇದು ಮಾಡಿದ್ರೆ ಕೆಟ್ಟದ್ದಾಗತ್ತಾ, ಇದು ಆಗತ್ತಾ ಇದು ಆಗಲ್ವಾ, ಅದಕ್ಕೆಲ್ಲ ಉತ್ತರ ರೂಪದಲ್ಲಿ ಕೊಡುವಂತ ಒಂದು ಸರಳ ಕ್ರಮವನ್ನ ನಿಮ್ಮ ಮುಂದೆ ತಂದಿದ್ದೀನಿ. ಅದನ್ನ ಏನು ಬರಿಬೇಕು ಅನ್ನೋದನ್ನು ತೋರಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ ನೋಡಿ, ಇಲ್ಲಿ ಒಂದು ಶುಭ ಸಮಾಚಾರ ಇದೆ. ಏನಪ್ಪಾ ಅಂತಂದ್ರೆ, ಜೀತ್ ಮೀಡಿಯಾ ವಿಡಿಯೋ ಕೆಳಗಡೆ ನಿಮಗೆ ಜಾಯಿನ್ ಬಟನ್ ಅಂತ ಹೊಸದಾಗಿ ಬಂದಿದೆ. ಈ ವಿಡಿಯೋ ನೋಡಿ, ನಮ್ಮ ವಿಡಿಯೋ ಪ್ಲೇ ಆಗ್ತಾ ಇರುತ್ತೆ, ಅದ್ರ ಕೆಳಗಡೆ ಜಾಯಿನ್ ಅಂತ ಇರುತ್ತೆ. ಈ ಬಟನ್ ಅನ್ನ ಒತ್ತಿದ್ರೆ ನೀವು ಚಾನಲ್ ಮೆಂಬರ್ ಆಗ್ತೀರಾ. ಚಾನಲ್ ಮೆಂಬರ್ ಆದ್ರೆ ನಿಮಗೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ ನೋಡ್ಲಿಕ್ಕೆ ಸಿಗುತ್ತೆ. ಜೊತೆಗೆ ಮೆಂಬರ್ಗಳಿಗೆ ಇರುವಂತಹ LIVE, ಸಪರೇಟ್ LIVE ಇರುತ್ತೆ, ಅದನ್ನು ಕೂಡ ನೋಡ್ಬೋದು. ಇನ್ನು ಹಲವಾರು ಒಂದು ವಿಶೇಷ ಸೌಲಭ್ಯಗಳನ್ನ ಪಡಿಬಹುದು. ಈ ವಿಡಿಯೋ ನೋಡಿದ ನಂತರ ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಒತ್ತಿ ಚಾನಲ್ಗೆ ಜೀತ್ ಮೀಡಿಯಾಗೆ ಮೆಂಬರ್ ಆಗಿ ವಿಶೇಷ ವಿಡಿಯೋಗಳನ್ನ ನೋಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಏನಪ್ಪ ಮಾಡಬೇಕು ಅಂತಂದ್ರೆ ನೋಡಿ, ಯಾವುದೇ ಕೆಲಸ ಆಗತ್ತಾ ಆಗಲ್ವಾ ಅನ್ನುವ ದ್ವಂದ್ವ ಇದ್ರೆ ಈ ಒಂದು ನೋಡಿ, ಮಲಗುವ ಮುನ್ನ, ಅದು ವಿಶೇಷವಾಗಿ ಹುಣ್ಣಿಮೆ ದಿನಾನೇ ಮಾಡಬೇಕು. ಹುಣ್ಣಿಮೆ ದಿನ ರಾತ್ರಿ ಏನ್ ಮಾಡ್ಬೇಕು ಅಂತಂದ್ರೆ ಈ ಒಂದು ಮಂತ್ರವನ್ನ 108 ಬಾರಿ ಪಠಣ ಮಾಡಬೇಕು. ಆ ಮಂತ್ರ ಯಾವುದು ಅನ್ನೋದನ್ನ ಹೇಳ್ತಾ ಇದ್ದೀನಿ ನೋಡಿ. ಓಂ ಝೂಮ್ ಸಹ. ಯಾವುದು ಆ ಮಂತ್ರ? 108 ಸಲ ಹೇಳ್ಬೇಕು. ಇನ್ನೇನು ನೀವು ಊಟ ಮಾಡಿದ್ರಿ, ಮಲಗಕ್ಕೆ ಹೋಗಕ್ಕಿಂತ ಮುಂಚೆ ಏನ್ ಮಾಡಿ, ಒಂದು ಈ ತರದ ಒಂದು ಪೇಪರ್ನ ತಗೊಂಡ್ಬಿಡಿ. ಪ್ಲೇನ್ ಪೇಪರ್ ತಗೊಳ್ಳಿ, ಲೈನ್ ಇರಬಾರ್ದು. ಅದರಲ್ಲಿ ಹಸಿರು ಅಥವಾ ನೀವು ಬ್ಲೂ ಕೂಡ ಬಳಸ್ಬೋದು, ರೆಡ್ ಕೂಡ ಬಳಸ್ಬೋದು. ಆದ್ರೆ ಕಪ್ಪು ಇಂಕ್ ಒಂದು ಬಿಟ್ಬಿಟ್ಟು ಬೇರೆ ಯಾವ ಬಣ್ಣದ ಪೆನ್ನಲ್ಲಾದ್ರೂ ನಾನು ಹೇಳಿದಂತೆ ಬರೀರಿ. ಇದನ್ನ ಮಂತ್ರ ಮನಸ್ಸಿನಲ್ಲಿ ಪಠಣೆ ಮಾಡಬೇಕು ಕೂತ್ಕೊಂಡು. ನೀವು ಬೆಡ್ರೂಮಲ್ಲಿ ಕೂತ್ಕೊಂಡಾದ್ರೂ ಸರಿ, ಹಾಲಲ್ಲಿ ಕೂತ್ಕೊಂಡಾದ್ರೂ ಸರಿ, ಪೂರ್ವ ದಿಕ್ಕಿಗೆ ಮುಖ ಮಾಡಿ, ಉತ್ತರ ದಿಕ್ಕಿಗೆ ಮುಖ ಮಾಡಿ ಓಂ ಜೂಮ್ ಸಹ ಓಂ ಜೂಮ್ ಸಹ ಅಂತ 108 ಬಾರಿ ಪಠಣೆ ಮಾಡಿ ನೀವೇನ್ ಕೇಳ್ಕೋಬೇಕು ಪರಮಶಿವನಲ್ಲಿ, ಪರಮೇಶ್ವರ ಈಶ್ವರನಲ್ಲಿ, ಭಗವಂತ ಈ ಕೆಲಸಕ್ಕೆ ನಾನು ಕೈ ಹಾಕಿದ್ದೀನಿ, ಈ ಕೆಲಸ ಆಗತ್ತಾ ಆಗಲ್ವಾ ಅನ್ನೋದನ್ನ ಕನಸಿನಲ್ಲಿ ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೋಬೇಕು, ಪ್ರಾರ್ಥನೆ ಮಾಡ್ಕೋಬೇಕು. ಯಾವ ಮಂತ್ರ ಇಲ್ಲಿದೆ ನೋಡಿ, ಓಂ ಝೂಮ್ ಸಹ, ಓಂ ಝೂಮ್ ಸಹ. ಮನಸ್ಸಲ್ಲಿ ಹೇಳ್ಕೋಬೇಕು, ತುಟಿ ಚಲನೆ ಮಾಡಬಾರ್ದು, ನಾಲಿಗೆ ಚಲನೆ ಮಾಡಬಾರ್ದು, ಈ ತರ ಹೇಳ್ಬಾರ್ದು, ಮನಸ್ಸಲ್ಲೇ ಹೇಳ್ಕೋಬೇಕು. ಓಂ ಝೂಮ್ ಸಹ 108 ಸಲ ಹೇಳ್ಕೊಂಡು ಕಣ್ಣು ಮುಚ್ಕೊಂಡು ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಕೂತ್ಕೊಂಡು ನೀವು ಈಶ್ವರನಲ್ಲಿ ಕೇಳ್ಕೊಳ್ಳಿ, ಈ ಕೆಲಸ ಆಗತ್ತಾ ಇಲ್ವಾ ಕನ್ಸಲ್ಲಿ ನನಗೆ ತಿಳಿಸ್ಕೊಡ್ಬೇಕು ಅಂತ. ಆಮೇಲೆ ಏನ್ ಮಾಡಿ ಅಂತಂದ್ರೆ ಈ ರೀತಿಯಾಗಿ ಬರ್ದಿಟ್ಕೊಳ್ಳಿ, ಒಂದು ಸರ್ಕಲ್, ಸರ್ಕಲ್ ಒಳಗಡೆ ನಿಮ್ಮ ಹೆಸರು ಬರ್ದಿಟ್ಕೊಳ್ಳಿ. ನಿಮ್ಮ ಹೆಸರು ಬರ್ದ್ಬಿಟ್ಟು 777 520 741, 777 520 741 ಈ ನಂಬರ್ನ ಈ ರೀತಿ ಕ್ರಮದಲ್ಲಿ ಬರೆದು ನಿಮ್ಮ ಹೆಸರನ್ನ ಬರೆದು ಈ ಚೀಟಿ ಏನಿದೆ ಇದನ್ನ ತಲೆದಿಂಬಿನ ಕೆಳಗೆ ಇದನ್ನ ಮಡಚಿ ಇಟ್ಬಿಟ್ಟು ಮಲಗಿ ಹುಣ್ಣಿಮೆಯ ರಾತ್ರಿ. ನಿಮಗೆ ನಿಮ್ಮ ಭಕ್ತಿ, ನಿಮ್ಮ ಶ್ರದ್ಧೆ, ನಿಮ್ಮ ನಂಬಿಕೆಯ ಪ್ರಕಾರ ಅವತ್ತೇ ಕನಸಿನಲ್ಲಿ ನಿಮಗೆ ಉತ್ತರ ಸಿಗ್ಬೋದು, ಈ ಕೆಲಸ ಆಗತ್ತಾ ಆಗಲ್ವಾ ಅಂತ. ಮರುದಿನ ಸಿಗ್ಬೋದು, ಅದರ ಮರುದಿನ ಸಿಗ್ಬೋದು, 3 ದಿವಸದಲ್ಲಿ ಸಿಗುತ್ತೆ. ಆ 3 ದಿವಸದಲ್ಲಿ ಯಾವಾಗ ಸಿಗುತ್ತೆ ಅವತ್ತೇನೆ ಈ ಒಂದು ಚೀಟಿಯನ್ನ ನೀವು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ಮರದ ಕೆಳಗಡೆ ಹಾಕಿದ್ರೆ ಆಯ್ತು, ಈ ಕ್ರಮ ಮುಗಿಯುತ್ತೆ. ಇದು ಅದ್ಭುತವಾದಂತ ಕ್ರಮ. ದ್ವಂದ್ವದಲ್ಲಿರ್ತೀವಿ, ನೀವು ಸಾಕಷ್ಟು ಜನರಿಗೆ ಸಜೆಷನ್ ಕೇಳಿರ್ತೀರಾ, ನನಗೆ ಇಲ್ಲಿ ಕೆಲಸ ಸಿಕ್ಕಿದೆ, ನಾನು ಹೋಗ್ಲಾ ಬೇಡವಾ, ಅವರಿಂದ ನಿಮಗೆ ಮಿಸ್ಗೈಡ್ ಕೂಡ ಆಗಬಹುದು, ಅಥವಾ ನಿಮ್ಮ ಏಳಿಗೆಯನ್ನ ಸಹಿಸಲಾರದೆ ಅವರು ಹೊಟ್ಟೆ ಕಿಚ್ಚಿನಿಂದ ನಿಮಗೆ ಮಿಸ್ಗೈಡ್ ದಾರಿ ತಪ್ಪಿಸ್ಬೋದು. ಹಾಗಾಗಿ ನಾವು ಭಗವಂತನಲ್ಲೇ ಕೇಳೋಣ, ಪರಮಶಿವನಲ್ಲಿ ಕೇಳೋಣ. ನಾವು ನಂಬಿದಂತ ಪರಮೇಶ್ವರ ಕೇಳಿದ ಭಕ್ತರಿಗೆ ವರವನ್ನ ಶೀಘ್ರದಲ್ಲೇ ಕರುಣಿಸುವಂತ ಪರಮ ದಯಾಳು ಪರಮಶಂಕರನಲ್ಲಿ ಕೇಳ್ಕೊಳ್ಳೋಣ. ಭಗವಂತ ನಮಗೆ ಯಾವುದೇ ರೀತಿಯ ಒಂದು ದಾರಿಯನ್ನೇ ತೋರಿಸ್ತಾರೆ ಹೊರತಾಗಿ ನಮಗೆ ಯಾವ ರೀತಿಯ ತೊಂದರೆ ಆಗದಿರೋ ತರ ನೋಡಿಕೊಳ್ಳುವಂತಹ ಕರುಣಾಳು ಕರುಣಾಮಯಿ ಭಗವಂತ. ಆದ್ರಿಂದ ಈ ರೀತಿಯಾಗಿ ನೀವು ಬರೆದು ದಿಂಬಿನ ಕೆಳಗೆ ಇಟ್ಕೊಂಡ್ಬಿಟ್ಟು ಕೇಳೋದ್ರಿಂದ 3 ದಿವಸದಲ್ಲಿಯೇ ನಿಮಗೆ ಕನಸಿನಲ್ಲಿ ಆ ಕೆಲಸ ಮಾಡಬೇಕಾ ಆ ಕೆಲಸ ಮಾಡಬಾರ್ದಾ ಅನ್ನುವಂಥ ಖಚಿತ ನಿಖರ ಉತ್ತರ ಸಿಗುತ್ತೆ. ಇದನ್ನು ಮಾಡಿ ನೋಡಿ. ಹುಣ್ಣಿಮೆ ಬರ್ತಾ ಇದೆ, ಹುಣ್ಣಿಮೆಯ ದಿವಸ ಈ ಕ್ರಮ ಮಾಡಿ ನಿಮ್ಮ ಮನಸ್ಸಿನ ಸಕಲ ಒಂದು ದ್ವಂದ್ವ ಏನಿದೆ ಕೇಳ್ಕೊಂಡು ಉತ್ತರ ಪಡಿಬಹುದು. ಈಗ ಮದುವೆಗೆ ಗಂಡು ಹೆಣ್ಣು ನೋಡಿ ಬಂದಿದೀವಿ, ಈ ಒಂದು ಸಂಬಂಧದಲ್ಲಿ ಮುಂದುವರಿಬೇಕಾ ಬೇಡವಾ, ಕೆಲಸಕ್ಕೆ ಇಂಟರ್ವ್ಯೂ ಕೊಟ್ಟಿದ್ದೀನಿ ಆಗತ್ತಾ ಇಲ್ವಾ, ನಾನು ವಾಹನ ತಗೋಬೇಕು ಅಂತ ಮಾಡಿದ್ದೀನಿ ತಗೊಳ್ಳ ಬೇಡವಾ, ಈ ತರ ಹಲವಾರು ಪ್ರಶ್ನೆಗಳಿಗೆ ಉತ್ತರಗಳನ್ನ ತಿಳಿಸುವಂತಹ ಈ ಒಂದು ಸರ್ಕಲ್, ಅದೇ ರೀತಿ ಮಂತ್ರ ಓಂ ಜೂಮ್ ಸಹ ತುಂಬಾ ಪವರ್ಫುಲ್ ಆಗಿರುತ್ತೆ. ಈ ಕ್ರಮ ಮಾಡಿಕೊಂಡು ಅವ್ರಿವ್ರಿಗೆ ಕೇಳೋದಕ್ಕಿಂತ ನೀವೇ ಭಗವಂತನಲ್ಲಿ ನೇರವಾಗಿ ಕೇಳ್ಬೋದು. ದಿಂಬಿನ ಕೆಳಗಿಟ್ಕೊಂಡು ಇದಾಯ್ತು ಅಂದ್ರೆ ಮರದ ಕೆಳಗಡೆ ಹರಿದಾಕ್ಬಿಡಿ ಚೀಟಿನ, ಚಿಕ್ಕ ಚಿಕ್ಕ ತುಂಡುಗಳನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ಸಂಚಿಕೆ ನಮ್ಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ನಾಡಿದ್ದು ಹುಣ್ಣಿಮೆ, ನೂಲು ಹುಣ್ಣಿಮೆ, raksha bandhan ಇದೆ. ರಕ್ಷಾಬಂಧನಕ್ಕೆ ಅಂತ ಹೇಳಿ ನೋಡಿ, ಅಣ್ಣ ತಂಗಿ ಸಹೋದರಿ ಒಂದು ಬಾಂಧವ್ಯ. ಆ ದಿನ ಆ ಸಹೋದರಿಯರು ಸಹೋದರನಿಗೆ ರಾಖಿ ಕಟ್ಟುವಾಗ ಯಾವ ಕ್ರಮ ತಗೊಳ್ಬೇಕು, ಅದರಲ್ಲಿ ಯಾವ ಚಿಕ್ಕ ಒಂದು ರೆಮಿಡಿ ಮಾಡಿಕೊಟ್ರೆ ಅವರಿಗೆ ಅಣ್ಣಂದಿರಿಗೆ ಮತ್ತು ಸಹೋದರಿಗೆ ವರ್ಷ ಪೂರ್ತಿ ಒಳ್ಳೇದಾಗುತ್ತೆ ಅನ್ನುವಂತಹ ವಿಶೇಷ ಸಂಚಿಕೆಗಳನ್ನ ತಗೊಂಡ್ಬರ್ತೀನಿ. ನೋಡ್ತಾ ಇರಿ ದಾರಿದೀಪ ಕಾರ್ಯಕ್ರಮ. ನೀವು ಕಾದಿರುವಂತಹ ಸಮಯ ಬಂದಿದೆ. ನಾಳೆ ಸಂಜೆ 7:30ಕ್ಕೆ ಒಬ್ಬ ಮೊಬೈಲ್ ಫೋನ್ ಗೆದ್ದಿರುವಂತಹ ವೀಕ್ಷಕರ ಹೆಸರನ್ನ ಹೇಳ್ತೀನಿ. 4 ಲಕ್ಷ್ಮಿ ಆಕರ್ಷಣೆ ಬೇರನ್ನ ಗೆದ್ದಿರುವಂತಹ ವೀಕ್ಷಕರ ಹೆಸರನ್ನ ಹೇಳ್ತೀನಿ. ತಪ್ಪದೇ ನೋಡಿ ನಾಳೆ ಸಂಜೆ 7:30 ಸಂಚಿಕೆ ತುಂಬಾ ವಿಶೇಷವಾಗಿದೆ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.